ಇವತ್ತು ಫ್ರೈಡೇ, ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಇವತ್ತು ನಮ್ ಜೊತೆ ಇನ್ನೂ ಒಬ್ರು ಇದ್ದಾರೆ.
ಫೋರ್ ವೀಕಲ್ಲಿ ಫಸ್ಟ್ ಟೈಮ್ ಇದು.
ಜೈ ಶ್ರೀಕೃಷ್ಣ. ಎಲ್ಲಿ ತಗೊಳ್ಳೋದು ಟಿಕೆಟ್? Everything is good. ಎಲ್ಲ ದರ್ಶನ ಚೆನ್ನಾಗಿತ್ತು.
Hi everyone, welcome back to Ayush Priya vlog. ಹಾಂ, ಇವತ್ತು ಫ್ರೈಡೇ, ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಮಧ್ಯಾಹ್ನ ಹೋಗ್ತಾ ಇದ್ದೀವಿ. ಲಾಸ್ಟ್ ವೀಕು ಒಂದು ಸಿಕ್ಸ್ ಅವರ್ಸ್ ನಿಂತಿದ್ವು, ನಿಂತು ನಿಂತು ಸಾಕಾಗ್ಬಿಡ್ತು. ಅದಕ್ಕೆ ಮಧ್ಯಾಹ್ನದ ಮೇಲೆ ಆದರೆ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಂದರು. ಅದಕ್ಕೆ ಪೂಜೆ ಎಲ್ಲ ಮುಗಿಸಿ, ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಈಗ two thirty time, two o'clock ಹೋಗೋಣ ಅಂದ್ಕೊಂಡೆ. ಒಂದು ಹಾಫ್ ಆನ್ ಅವರ್ ಆಯಿತು. ಟೂ ತರ್ಟಿಗೆ ಹೊರಟಿದ್ದೀವಿ. ಅಟ್ಲೀಸ್ಟ್ ಅಲ್ಲೊಂದು ತ್ರೀ ಓ ಕ್ಲಾಕ್ ಇದ್ದರೆ ಜನನೂ ಸ್ವಲ್ಪ ಕಮ್ಮಿ ಇರ್ತಾರೆ, ದರ್ಶನ ಚೆನ್ನಾಗಾಗುತ್ತೆ ಅಂದ್ಕೊಂಡು ಈ ಸರಿ ಮಧ್ಯಾಹ್ನ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಖರಾಬ್ ವಾಯ್ಸ್ ಕೇಳಿ ಕೇಳಿ ನಿಮ್ಗೆ ಬೇಜಾರಾಗಿರುತ್ತೆ ಅಂದ್ಬಿಟ್ಟು ಇವತ್ತೆಲ್ಲೂ ವಾಯ್ಸ್ ಓವರ್ ಕೊಡಬಾರ್ದು ಅಂತ ಡಿಸೈಡ್ ಆಗಿದ್ದೆ. ಎಡಿಟ್ ಮಾಡ್ಬೇಕಾದ್ರೆ ನೋಡಿದ್ರೆ ಕಾರಲ್ಲಿ ಎಫ್ ಎಮ್ ಆನ್ ಮಾಡಿದ್ದಾರೆ. ನಾನು ಅದನ್ನು ಅಬ್ಸರ್ವೇ ಮಾಡಿದೆ, ನಾನು ಇಷ್ಟ ಪೊಟ ಒಟ ಒಟ ಅಂತ ಮಾತಾಡಿದ್ದೀನಿ. ಹಾಗೆ ಅಪ್ಲೋಡ್ ಮಾಡಿದ್ರೆ ಕಾಪಿ ರೈಟ್ ಬರೋದಂತೂ ಗ್ಯಾರಂಟಿ ಅಂದ್ಬಿಟ್ಟು ಓನ್ಲಿ ಕಾರಲ್ಲಿ ಹೋಗ್ತಾ ಇರೋದು ಮಾತ್ರ ಸೌಂಡನ್ನ ಮ್ಯೂಟ್ ಮಾಡಿ ಒಂಚೂರು ವಾಯ್ಸ್ ಓವರ್ನ ಕೊಟ್ಟೆ. ಇದು ನಾಲ್ಕನೇ ಶುಕ್ರವಾರ ಆಗಿರೋದಕ್ಕೆ ಎಲ್ಲ ಕಡೆನೂ ಬಾತ್ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಘಮ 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 ಅಂತ ಇದೆ ಅಂದರೆ ಎಲ್ಲರೂ ಆ ಸ್ಮೆಲ್ಗೇನೆ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೀವಿ. ನೋಡಿ, ಸೆವೆಂತ್ ಪ್ಲೇಸ್ ಅಂತ ಇದ್ರಲ್ಲ ಗ್ರೀನ್ ಸಿಟಿ, ಥರ್ಡ್ ಪ್ಲೇಸ್.
ಆಯ್ ಥರ್ಡ್ ಪ್ಲೇಸ್ ಬಂದಿದೆ ಇವತ್ತು.
ಅದಕ್ಕೆ ನಿಮಗೆ ಫಸ್ಟ್ ಸೆಂಡ್ ಮಾಡಿದ್ ನಾನು ಅದನ್ನ.
ಹಾ, ಅದೇ ಇದು ನೋಡಿದ್ರೆ ಗೊತ್ತಾಗತ್ತ.
ಏರ್ ಪೊಲ್ಯೂಷನ್ ಹೆಂಗೆ, ಅಲ್ಲಿ ಎಷ್ಟು ಇದೆ, ಏನು ಆ ವಾತಾವರಣ ಮೇನ್ ಸೆಂಟ್ರಲ್ಲಿ, ಅದನ್ನ ನೋಡ್ತಾರೆ.
ಮೇನ್ ಸಿಟಿ. ಹ್ಮ್ ಹ್ಮ್
ಅದನ್ನೇ ಮಾಡೋದು.
ಅದೆಲ್ಲ ಕಂಟೆಂಟ್ ಆಗತ್ತೆ.
ದೊಡ್ಡ ఉంటా అన్నారా ఏమో.
ಬಾತು.
ಕ್ರೌಡ್ ఉందా ಶೋಭಾ?
ಹಾ, ವೆಹಿಕಲ್ಸ್ ನೋಡಿದ್ರೆ
ವೆಹಿಕಲ್ಸ್ ఉంది. ಅಂದ್ರೆ ನಾವು ಹೋಗೋಷ್ಟಕ್ಕೆ ಬರ್ತಾರಲ್ವ ಕೆಳಗಡೆ ಸ್ವಲ್ಪ ಜನ ಮೇಲ್ಗಡೆ ಇರ್ತಾರೆ.
ಹಾ, ಇವರೆಲ್ಲ ಹೋಗಿರೋರು ಅನ್ಸುತ್ತೆ.
ఇప్పుడు ఫ్లో ఉంటుంది కదా శోభ. ట్రై చేస్తున్నా.
పోరా అట్లా పోయి
ఏం లేదు, ಅಷ್ಟೇನ್ ರಶ್ ಇಲ್ಲ ನೋಡು.
ಇಲ್ವಾ?
కుక్కలకి భోజనం, కుక్కలకి.
Okay.
ఏయ్, మీరు ఇక్కడ దిగినడా?
Hi,
Hi. Last week six hour ನಿಂತು ನಿಂತು ಸಾಕಾಗಿ ಫಸ್ಟ್ ಟೈಮ್.
ಹೋಗು. ಇವತ್ತು ನಮ್ ಜೊತೆ ಇನ್ನೂ ಒಬ್ರು ಇದ್ದಾರೆ, ಅವರು ಭಯ್ಯಾಜಿ ಭೀಮ್ಜಿ ಬರ್ತಾ.
ಎಲ್ಲ ಬರ್ತಾ ಇದ್ದಾರಾ? ಸತೀಶ್ ಅಂಕಲ್ ಬರ್ತಾ ಇದ್ದಾರೆ ಈ ಸಲ.
ಹಾ, ಅವನ ಅಲ್ಲೇ ನಿಲ್ಲಿಸ್ಬಿಡ್ತಿದ್ದ ಅಲ್ವಾ ನಮ್ಗೆ ಅಂತಂದ್ರೆ ಯಾವ್ದೇ ಆ ಕಡೆ.
ನಮ್ ನಮ್ ಇಡೀ ಮೈಸೂರೇನೆ ಬಾತ್ ಸ್ಮೆಲ್ ಬರ್ತಾ ಇದೆ. ಎಷ್ಟ್ ಚೆನ್ನಾಗಿದೆ ಅಂದ್ರೆ ಯಾರು ಊಟ ಮಾಡಿಲ್ಲ, ಆ ಸ್ಮೆಲ್ಗೆ ಹೊಟ್ಟೆ ತುಂಬಿಸ್ಕೊಳ್ತಾ ಇದೀವಿ ಎಲ್ಲರೂ.
ಅಯ್ಯೋ
ಅಷ್ಟ್ ಚೆನ್ನಾಗಿದೆ ಸ್ಮೆಲ್. ಇಡೀ ಮೈಸೂರೇ ಕಡಿಮೆ ಅಂದ್ರೆ ಒಂದ್ ಐದಾರು ಕಡೆ ನೋಡ್ಕೊಂಡ್ ಬಂದೆ ಈಗ.
ಅಯ್ಯೋ, ಚಪ್ಲಿ ಹಾಕ್ಬಿಟ್ಟು.
ಯಾರು ಇಲ್ಲ. ಫೋರ್ ವೀಕಲ್ಲಿ ಫಸ್ಟ್ ಟೈಮ್ ಇದು.
ಯಾರು ಇಲ್ಲ.
ಜನ ಯಾರು ಇಲ್ಲ ಅಂತ ನೋಡ್ತಾ ಇದ್ದಂಗೆ ಫುಲ್ ಖುಷಿ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಂತ ಸಂಭ್ರಮ, ಲಾಟ್ರಿ ಹೊಡೆದಿರೋ ತರ.
ಲಾಸ್ಟ್ ವೀಕ್ ಚೆನ್ನಾಗಿ ಬೈಸ್ಕೊಂಡಿದ್ದೀನಿ, ಚೆನ್ನಾಗಿ ಕಾಲ್ ಬೇರೆ ನೋವು ಬಂದಿತ್ತು.
ಅಂಕಲ್ ಚೆನ್ನಾಗಿ ಬೈದಿದ್ದಾರೆ ಲಾಸ್ಟ್ ವೀಕ್ ಗೊತ್ತಾ, ಅದಕ್ಕೆ ಇವಾಗ ಬರೋದೇ ಇಲ್ಲ ಅಂತಿದ್ರು, ಹಂಗ ಬಂದಿದ್ದಾರೆ. ಇವಾಗ ಫುಲ್ ಖುಷಿ,
I'm so happy ಅಪ್ಪ.
ಜನನೇ ಇಲ್ಲ. ಇಲ್ಲಿ ನೋಡಿ, ಫುಲ್ ಫುಲ್ ಖುಷಿ.
ವಿಂಗ್ಸ್ ಒಂದಿಲ್ಲ, ವೆಯ್ಟ್ ಮಾಡ್ಬೇಕೀಗ.
ಆಂಟಿ ಬೈಸ್ಕೊಳಂಗಿರ ಈ ಸಲ ಬೇಗ ದರ್ಶನ ಆಗುತ್ತೆ. ಓಕೆ, ಜೈ ಶ್ರೀ ಕೃಷ್ಣ ಅಷ್ಟೇ.
ಜೈ ಶ್ರೀಕೃಷ್ಣ ಅಷ್ಟೇ.
ಆಂಟಿಗೆ ಗೋವಿಂದ ಅನ್ನೋ ಚಾನ್ಸ್ ಇಲ್ಲ. ಆಮೇಲೆ ಬ
ಇರ್ಲಿ ಇರ್ಲಿ, ಇದ್ರೂ ಹೇಳೋಣ ಗೋವಿಂದ.
ಆಮೇಲೆ ಬಸ್ ಬಿಡಿ ಬೇಗ ಅನ್ನೋ ಚಾನ್ಸ್ ಇಲ್ಲ. ಛೇ, ಎಂತ ಚಾನ್ಸ್ ಎಲ್ಲ ಮಿಸ್ ಆಗೋಯ್ತು ಆಂಟಿಗೆ.
ಇವತ್ತು ಲಾಸ್ಟ್. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮೈಸೂರು ಬೆಟ್ಟಕ್ಕೆ.
ಆ್ಯಂಡ್ ನಾಲ್ಕನೇ
ಇವತ್ತು ನಾಲ್ಕನೆಯ Ashada shukravara, ಕೊನೆಯ Ashada shukravara. So no crowd.
so ನೋ ಕ್ರೌಡ್.
ಈಗ ಟೈಮ್ ತ್ರೀ ಓ ಕ್ಲಾಕ್ ಆಗ್ತಾ ಇದೆ, ಐದು ನಿಮಿಷ ಇದೆ ತ್ರೀಗೆ.
ಸೊ ಅದಕ್ಕೆ ನೋಡಿಲ್ಲ.
ಯಾರು ಇಲ್ಲ, ಜಾಲಿಯಾಗಿ ಬಂದು ದರ್ಶನ ಮಾಡ.
ಈ ಫೇಸಲ್ಲಿ ಖುಷಿ ಸ್ಮೈಲ್ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮ್ಗೆ ಏನಕ್ಕೆ ಸ್ಮೈಲ್, because ಇವತ್ತು ಯಾರು ಜನ ಇಲ್ಲ ಒಳಗಡೆಯಿಂದ Inside.
smile ಒಳಗಿಂದ ಬರ್ತಾ ಇದೆ. It is coming.
So ಅದಕ್ಕೆ ಇಂಥ ಚಂದದ ಸ್ಮೈಲ್ ಬರ್ತಾ ಇರೋದು, ಜನ ಯಾರು ಇಲ್ಲ ಅನ್ನೋ ಖುಷಿಗೆ.
ನಾನು ಬುದ್ಧಿ ಹೇಳ್ಬೇಕು ಅವ್ರಿಗೆ.
ನೋಡಿ ಆಂಟಿ ನಿಂತಿರೋರ್ಗೆಲ್ಲ ಬುದ್ಧಿ ಹೇಳ್ತಾ ಇದ್ದಾರೆ ಇಲ್ಲಿ.
ನಾನೇ ನಿಂತೀನಿ, ಕಾಲು ನೋವು ಇದೆ ಇಲ್ಲ ಅಂತ ಹೇಳಿಲ್ಲ, ಬಟ್ ಬೇರಬಲ್
ಅಲ್ಲ, ನಿಲ್ಲಕ್ ನಿಲ್ಲಕ್ ಆಗದೆ ಇರೋ ತರ ಇದ್ದಾಗ
ಶಕ್ತಿ ಇಲ್ಲ ಅಂದ್ರೆ ಬರಬಾರ್ದು. ಬೇರೆ ಟೈಮಲ್ಲಿ ನೋಡ್ಕೋಬೋದು ಅಮ್ಮನ. ಏನೋ ಒಂದು ಸಂಕಲ್ಪ ಮಾಡ್ಕೊಂಡು ಬೇರೆ ಟೈಮ್ ಬಂದು ನೋಡ್ಕೊಂಡು ಹೋಗಿ, ಯಾರು ಬೇಡ ಅಂದ್ರು.
ಮೋಸ್ಟ್ಲಿ ಆಂಟಿ ಮಾತು ಕೇಳ್ತಾ ಇದ್ರೆ ಕರ್ನಾಟಕದ ಪ್ರಪ್ರಥಮ ಮಹಿಳಾ ಮುಖ್ಯಮಂತ್ರಿ, ಕರ್ನಾಟಕದ ಪ್ರಪ್ರಥಮ ಮಹಿಳಾ ಮುಖ್ಯಮಂತ್ರಿ. ನೀವು ಸಿನಿಮಾ ಸೀರಿಯಲ್ ನೋಡ್ತಾ ಇದ್ರಾ?
ಹಾಂ, ನನ್ ಕನ್ನಡ ಸೀರಿಯಲ್ ಎಲ್ಲ ಯಾವ್ದು ಇಲ್ಲ.
ನೀವು ನೋಡಿದ್ರ ಸೀರಿಯಲ್ ಅಲ್ಲಿ?
ಹಾ, ಇಲ್ಲ ಇಲ್ಲ ಇಲ್ಲ, ಆಗ ಬರ್ಲಪ್ಪ. ಸ್ಕ್ಯಾಮಿಂಗ್ ಮಾಡೋದ್ರಲ್ಲೆಲ್ಲ ನಂಗೆ ಬ್ರೈನ್ ಇಲ್ಲ.
ಇಲ್ಲ ಇಲ್ಲ, ಆ ತರ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ ನಾನು, ಪಾಸಿಟಿವ್ ಆಗಿ ಹೇಳ್ತಾ ಇದ್ದೆ.
ನಮ್ಮ ಸಿದ್ದರಾಮಯ್ಯ ಅವರು
ನಮ್ ಸಿದ್ದರಾಮಯ್ಯ ಯಾವಾಗ ನೀವು ಕಾಂಗ್ರೆಸ್ ಪಕ್ಷ ಆದ್ರೆ?
ಡಿಲೀಟ್ ಮಾಡ್ಬಿಡ.
ಆಕ್ಚುಲಿ ಇವರು ಲೈಫಲ್ಲಿ ಒಂದಿನೂ ಕಾಂಗ್ರೆಸ್ ವೋಟ್ ಹಾಕಿಲ್ಲ. ಏನಕ್ಕೆ ನಮ್ ಸಿದ್ದರಾಮಯ್ಯ ಅಂದ್ರೆ ಗೊತ್ತಿಲ್ಲ. Why aunty?
So ನಿಜ ಹೇಳಿದ್ರೆ ಅಲ್ಲಿ ಕಷ್ಟ ಆಗೋಗುತ್ತೆ ಅಲ್ವೇನೆ? ಯಾಕೆ ಇಷ್ಟೊಂದು ಲಾಕ್
ಮುಂದೆ ಹೋಗ್ಬೇಕು, ಮುಂದೆ ಖಾಲಿ ಆದ್ರೆ ಬಿಡ್ತೀನಿ.
ಅಂತ ಇಷ್ಟೊಂದು ಮಾತಾಡ್ತೀರಾ, ಸ್ವಲ್ಪ ಹೇಳಿ.
ತ್ರೀ ಹಂಡ್ರೆಡ್ ಅವ್ರದ್ದು ಏನಿಲ್ವಾ? ಯಾರೂ ಇಲ್ವಾ? ತ್ರೀ ಹಂಡ್ರೆಡ್
ಯಾರಿಲ್ಲ, ಹೋಗಿ ಹಿಂಗೆ ಹೇಳಿದ್ರು ತಗೊಂಡು
ಎಲ್ಲಿ ತಗೊಳ್ಳೋದು ಟಿಕೆಟ್?
ಅಲ್ಲಿ ಹೋಗಿ ಹಂಗ್ ಬಂದು ತಗೊಬರ್ಬೋದು,
ಮತ್ತೆ ಊರು ಸುತ್ಕೊಂಡು ಹೋಗ್ಬೇಕು. ನೋಪ.
ಆರಾಮ ಬರ್ಬೋದು ಹೋಗಿ.
ಇದನ್ನ ಸ್ವಲ್ಪ ಬೇಗ ಬಿಡಿ ಅಂತ ಹೇಳ್ತಾ ಇರೋದು ಸರ್.
ಅಲ್ಲ, ಅವ್ರನ್ನ ಬಿಟ್ರೆ ನಾನ್ ಬಿಡ್ತೀನಿ, ನಿಮ್ಮನ್ನ ನಿಲ್ಸ್ಕೊಂಡು ನನ್ಗೇನ್ ಲಾಭ?
ಸ್ವಲ್ಪ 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 ಆದ್ರು ಹಂಗೆ.
ವಿ I Ps ಅವ್ರದ್ದು ಆಗೋಯ್ತಾ ಟೆನ್ ಓ ಕ್ಲಾಕ್ಗೆನೆ? ಮಾರ್ನಿಂಗ್ ಫೈವ್ ಟು ಟೆನ್ ಅಂತ ಹೇಳು.
ಯಾವ ವಿ I ಪಿನೂ ನಮಗ್ ಕಾಣ್ತಾ ಇಲ್ಲ, ನೀವೇ ವಿ I P ಅಂತ ಇದ್ದೀನಪ್ಪ ನಾನು.
Thank you so much.
Thank you, thank you very much.
ನಾವೇ
ಕಾಣ್ತಾ ಇಲ್ಲ ನಮ್ಗೆ,
ಅವರನ್ನೇ ತೋರ್ಸು.
ನಾ ಯಾಕೆ ವಿಡಿಯೋ ಮಾಡ್ಕೊತಾ ಇದ್ದೆ ನನ್ಗೆ ಬಿಟ್ರು.
ನೀವೇ ವಿ I P, ಇನ್ಯಾವ ವಿ I ಪಿನೂ ನಮ್ಮ ಹತ್ರ ಇಲ್ಲ.
ಹಾಗಾದ್ರೆ ಲಾಸ್ಟ್ ಟೈಮ್ ಹಾಗೇನೆ ಸಫರ್ ಆದ್ವಿ ಅವರಿಂದ.
ಪೊಲೀಸ್ ಅವ್ರ ಹತ್ರ ಡಿಸ್ಕಷನ್ ನಡೀತಾ ಇದೆ, ಆಂಟಿಗೂ ಪೊಲೀಸ್ ಅವ್ರಿಗೂ ಬೇಗ ಬಿಡಿ ಅಂತ.
ನೀವೇ ಗೆಲ್ಸಿರೋದು, ನೀವೇ ಗೆಲ್ಸಿರೋದು.
ಟೈಮ್ ಯಾರು ನಾವು? ನೆವರ್, ನಾನು ಓಟ್ ಹಾಕೇ ಇಲ್ಲ.
ಹ್ಮ್ ಅವ್ರು ಯಾವತ್ತೂ ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ.
ನಾವು ಕಾಂಗ್ರೆಸ್ಗೆ ಓಟೇ ಹಾಕಿಲ್ಲ. ಈಗಿರೋ ಸರ್ಕಾರಕ್ಕೆ ನಾವು ಓಟ್ ಹಾಕಿಲ್ಲ.
ಏ ಪರವಾಗಿಲ್ಲ, ನೇಮ್ ಹೇಳಿ, ನೋ ಪ್ರಾಬ್ಲಮ್.
ಮತ್ತೆ ಈಗ ಅವ್ರು ಕೊಡೋ ಕಷ್ಟ ನೀವು ತಡ್ಕೊಳ್ಳೇಬೇಕು.
ಅದು ಯಾರೋ ಮಾಡಿದ್ದಕ್ಕೆ ನಾವು ಎಸ್ we have to go
ಬೇರೆ ಓಟ್ ಹಾಕಿದ್ಮೇಲೆ
ಇಲ್ಲ ಇಲ್ಲ ಇಲ್ಲ, ಈಗ ನೀವು ಓಟ್ ಹಾಕಿಲ್ವಲ್ಲ, ಅದಕ್ಕೇನೆ ಈಗ ತಡ್ಕೋಬೇಕು.
through. ಹಾ, ಅದಕ್ಕೆ ನಾವು ಸಫರರ್ಸ್.
ಓಟ್ ಹಾಕಿದ್ರು ಹಾಕಿದಿದ್ರು ಅವ್ರು
ಆ ಕೇಳ್ಬೋದಿತ್ತಲ್ಲ.
ಕೇಳಲ್ಲ ನಾವು, ಅವ್ರಿಂದಲೇ ಅಲ್ವಾ?
ನೋಡಿದಾರ ನಾವ್ ಹಾಕಿದೀವ ಇಲ್ವಾ ಅಂತ. ಹಾಕಿರೋರ್ಗೆ ಹಾಕಿಲ್ದಿರೋರ್ಗೆ ಎಲ್ರಿಗೂ ಪ್ರಾಬ್ಲಮ್ ತಾನೆ.
ಯೋಚನೆ ಮಾಡೋ ಶಕ್ತಿ ಅವ್ರಿಗಿಲ್ಲ, ನಾವೇನ್ ಮಾಡೋದು?
ವೋಟಿಂಗ್ ಮಿಷನ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರ ನಾವು ಕಾಂಗ್ರೆಸ್ಗೆ ಹಾಕಿದೀವ ಬಿಜೆಪಿಗೆ ಹಾಕಿದೀವ ಅಂತ? ಇಲ್ಲ ತಾನೆ.
ಹಾ ಹಾ
ಇಲ್ಲ, ದಯವಿಟ್ಟು ನಡೀರಿ. ಯಾರಪ್ಪ ನೀನು?
ವೇಟ್ ಮಾಡಿ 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 ಸಾಕಾಯ್ತು.
ಹೋಯ್ತಿದ್ಯಾ? ಹೋಗ್ಲಾ ಲೈನ್.
ಈ ಸಲ ಫೋಟೋ ವಿಡಿಯೋಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದಾರೆ, ತೆಗಿಯಂಗಿಲ್ಲ ಅಂತ. ಹಂಗಾಗಿ ಯಾವ್ದು ಅಷ್ಟು ನೀಟಾಗಿ ಫೋಟೋ ಮಾಡ್ಕೊಂಡಿಲ್ಲ. ಹೆಂಗಾಯ್ತು ಆಂಟಿ ದರ್ಶನ?
ಹಾಯ್, ದರ್ಶನ ಚೆನ್ನಾಗಾಯ್ತು.
ದರ್ಶನ ಖುಷಿ ಆಯ್ತು, ಚೆನ್ನಾಗಾಯ್ತು.
ಲೇಟ್ ಆದ್ರೂ ಪರವಾಗಿಲ್ಲ, ಚೆನ್ನಾಗಾಯ್ತು.
ಲೇಟ್ ಆದ್ರೂ ಪರವಾಗಿಲ್ಲ, ಚೆನ್ನಾಗಾಯ್ತು. ಸಿಕ್ಸ್ ಫಿಫ್ಟಿ ಸಿಕ್ಸ್ ನಾವು ಹೇಳ್ದಂಗೆ ಸೆವೆನ್ ಓ ಕ್ಲಾಕ್ ಕರೆಕ್ಟಾಗಿ ದರ್ಶನ ಆಗಿದೆ.
ಅಮ್ಮವ್ರ ಆಶೀರ್ವಾದ ಸಿಕ್ತು. ಎಕ್ಸ್ ಏ ಇನ್ನೂ ಸೆವೆನ್ ಆಗಿಲ್ಲ, ಸಿಕ್ಸ್ ಫಿಫ್ಟಿ ಫೈವ್.
ಸೆವೆನ್ಗೆ ಸಿಕ್ಸ್ ಫಿಫ್ಟಿ ಫೈವ್ ದರ್ಶನ ಆಗಿದೆ, ಚೆನ್ನಾಗಾಯ್ತು. ಫೋಟೋ ವಿಡಿಯೋಗೊಂದು ಅಲೋ ಇಲ್ಲ ಈ ಸಲ.
ಹಾಗೆ ವ್ಯೂ ಮೇಲೆ ಕಳ್ಸು, ಗೋಪುರ ನೋಡ್ಕೊಳ್ಳಿ,
ಹಾಂ, ಗೋಪುರ ನೋಡ್ಕೊಳ್ಳಿ, ಸಪ್ರೇಟ್ ಬ್ಯಾಕ್ ವಿಡಿಯೋ ಮಾಡ್ತೀನಿ.
ಕಲಶ.
ಆಂಟಿ ಇನ್ನೂ ಜಾರ್ತಾ ಇದೆ ಇದು. ಜಾರ್ತಾ ಇದೆ. ಹ್ಮ್
ಅರೇಂಜ್ಮೆಂಟ್ಸ್ ಚೆನ್ನಾಗಿತ್ತು, ಎಲ್ಲ ಸಿಂಗಲ್ ಲೈನ್ ಮಾಡ್ಕೊಂಡು ಬರೋ ಥರ ಮಾಡಿದ್ರು.
ಚೆನ್ನಾಗಿದೆ. ಅದೆಲ್ಲ ಚೆನ್ನಾಗಿತ್ತು.
ಸೊ ಏನು ಪ್ರಾಬ್ಲಮ್ ಆಗಲಿಲ್ಲ.
ಯಾವಾಗಲೂ ಬೆಳಗ್ಗೆ ಹೊತ್ತು ಮಧ್ಯಾಹ್ನ ಆ ಥರನೇ ಬಂದಿದ್ದು. ಈ ತರ ಈ ಲೈಟಿಂಗ್ಸ್ ಅಲ್ಲಿ ಬೆಟ್ಟ ನೋಡ್ತಾರೆ ಅದೊಂಥರ ಚೆನ್ನಾಗಿ ಅನಿಸ್ತಾ ಇದೆ.
ಆ ಲೈಟಿಂಗ್ ಮುಂದೆ ತೋರ್ಸು ಕ್ಯಾಮ್ರಾನ ಆ ಕಡೆ ತಿರುಗಿ.
ಇದು ಪ್ಯಾಲೇಸ್ ಇದೆ, ಕೆ ಆರ್ ಎಸ್ ಮಾಮೂಲಿ ಗಾರ್ಡನ್ ಇದೆ, ಚರ್ಚ್ ಇದೆ. ಇದು ಬರುತ್ತೆ.
ಚರ್ಚೆಲ್ಲ ಬೇಡ, ಇದೆ ಸಾಕು. ಇದು ಮೈಸೂರು ಪ್ಯಾಲೇಸ್,
ವಾವ್.
ಚಾಮುಂಡಿ ಬೆಟ್ಟ,
ಹ್ಮ್
ಚಾಮುಂಡಿ ಬೆಟ್ಟ. Then ಸ್ವಲ್ಪ ಸ್ಲೋ ಆಯಿತು.
Magnet craze, fridge magnet craze.
Fridge magnet.
Hmm Wow.
I love Mysore. And this is Kathak.
Yakshagana Yakshagana Kathakali.
ಆ Yakshagana ಅಲ್ಲ, ಕೇರಳದು ಕಥಕಳಿನ.
Okay okay.
ಅಷ್ಟೇ. ಚೆನ್ನಾಗಿದೆಯಾ? Back side.
ಅಂದ್ರೆ ಹ್ಯಾಪಿನಾ?
ಹಾಂ ಹಾಂ, ಎವ್ರಿಥಿಂಗ್ is good.
ಹ್ಯಾಪಿನಾ?
ಎಲ್ಲ ದರ್ಶನ ಚೆನ್ನಾಗಿತ್ತು.
ಈ ವರ್ಷದ ಆಷಾಢ ಕೂಡ
ಲಾಸ್ಟ್ ವೀಕ್ ಆಷಾಢ ಕೂಡ ದರ್ಶನ ನಮ್ಗೆ ಈವ್ನಿಂಗ್ ಸಹ ಎಕ್ಸಾಕ್ಟ್ಲಿ. ಈಗ ಹೇಗೆ ಅಂದರೆ, will wait for next year, next Ashada. If she ಅವರ ಆಶೀರ್ವಾದ ಇದ್ರೆ ನಾವು ಬರ್ತೀವಿ.
ಬರ್ತೀವಿ.
ಓಕೆ.
ಬಟ್ ಮಧ್ಯೆ ಬರ್ತಾ ಇರ್ತೀವಿ, ಇಲ್ಲ ಅಂತಲ್ಲ. ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ ಒಂದ್ಸಲ ಆದ್ರೂ ಬರ್ತೀವಿ.
ಆ ಕನ್ನಡ ಮತ್ತು ತೆಲುಗು ಅವರಿಗೆ ಆಷಾಢ ಲಾಸ್ಟ್ ವೀಕ್, ತಮಿಳ್ ಅವ್ರಿಗೆ ಇವತ್ತು ಫಸ್ಟ್ ವೀಕ್ ಆಡಿ.
ಓ ಓಕೆ ಓಕೆ.
ಸೊ ನನಗೆ ಆಡಿ ಸ್ಟಾರ್ಟ್ ಆಯಿತು. ನಾನಾ
ಹಾ
ಕರ್ನಾಟಕದಲ್ಲಿ, I mean ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ಬೆಳೆದಿರೋದು.
ಹುಟ್ಟಿದ್ದಕ್ಕೆ ಕನ್ನಡ,
ಮದರ್ ಟಂಗ್ ತೆಲುಗು, ಆಯಿತಾ?
ತೆಲುಗು.
Regional language Kannada, mother tongue is Telugu. But follow ಎಲ್ಲ ಮಾಡೋದು ಅದು ತಮಿಳ್ ಕ್ಯಾಲೆಂಡರಲ್ಲಿ ಮಾಡ್ತೀವಿ.
ಅದು ರೀಸನ್ ಹೇಳಿ ಹಸ್ಬೆಂಡ್ ಅವರು.
ಅದೇ ಪ್ರಾಬ್ಲಮ್ ಗೊತ್ತಿಲ್ಲ. ಎಲ್ಲ ಕಲ್ಬೆರ್ಕೆ, ಎಲ್ಲ ಮೂರು ಸ್ಟೇಟ್ಗೂ ಸೇರಿರೋ ಕಲ್ಬೆರ್ಕೆಗಳು
ಆಂಟಿ ಕನ್ನಡ, ತೆಲುಗು, ತಮಿಳು ಮೂರು ಕೂಡ ಫಾಲೋ ಮಾಡಬೇಕು.
ಬೆರ್ಕೆ. ಹ್ಮ್ ಆನ್ಸಿಸ್ಟರ್ಸು ಅವಾಗ್ಲಿಂದ ಅಲ್ಲಿಂದ ಇಲ್ಲಿಗೆ ಮೈಗ್ರೇಟ್ ಆಗಿರ್ಬೋದು, ಆಂಧ್ರದಿಂದ ಬಂದಿರ್ಬೋದು, ಇಲ್ಲ ತಮಿಳಿಂದ ಬಂದಿರ್ಬೋದು.
ತಮಿಳಾ? ಓಕೆ. ಹ್ಮ್ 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 ಹ್ಮ್
ಸೊ ಇಲ್ಲಿ ಸೆಟ್ಲ್ ಆಗಿರೋದ್ರಿಂದ ಸೊ ನಾವುಗಳು ಈ ತರ ನಮ್ದು ಕ್ಯಾಲೆಂಡರ್ಸ್ ಹೀಗೆ ಎಲ್ಲ ಮಿಕ್ಸ್ಡ್.
ಓಕೆ. ಹ್ಮ್ ಮಿಕ್ಸ್. ಹ್ಮ್
ಬಟ್ ಪೆರಟಾಸಿ ಅಂತ ಆವತ್ತು ಇರ್ತೀವಿ. ಹಾಳಾದು ದಸರಾ ಟೈಮಲ್ಲಿ ಆ ಇದು ಫುಡ್ ಮೇಳ ನಡೆಯುತ್ತೆ, ಅದನ್ನೇ ಕಂಟಿನ್ಯೂ ಮಾಡುತ್ತೆ. ಆ ಅದು ಆಕ್ಚುಲಿ ನಮ್ಗೆ ಪರಟಾಸಿ ಅಂದ್ಬಿಟ್ಟು ಸ ಕರೆಕ್ಟಾಗಿ ಸೆಪ್ಟೆಂಬರ್ ಫಿಫ್ಟೀನ್ತಿಂದ ಆ ಶ್ರಾವಣ ಅನ್ನಲ್ವಾ, ಅದು ನಾವು ಪರಟಾಸಿ ಅಂದ್ಬಿಟ್ಟು ಸೆಪ್ಟೆಂಬರ್ ಫಿಫ್ಟ್ ಸಿಕ್ಸ್ಟೀನ್ತಿಂದ ಅಕ್ಟೋಬರ್ ಸಿಕ್ಸ್ಟೀನ್ತ್ ತುಲಾ ಸಂಕ್ರಮಣ ನಡೀತಲ್ಲ, ಆವತ್ತುವರೆಗೂ ನಮ್ದು ಒನ್ ಮಂತ್ ನಾವು ನಾನ್ ವೆಜಿಟೇರಿಯನ್ ತಿನ್ನಲ್ಲ, ಆಯ್ತಾ?
ಹಾ, ಅಂದ್ರೆ ಏನದು ಮೀನಿಂಗ್ ಹೇಳಿ? ಓಕೆ. ಹ್ಮ್ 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 ಸೋ ಸ್ಯಾಡ್.
ಅದು ಏನಂದ್ರೆ ಆಗ ದಸರಾ ಟೈಮು ನಮ್ಮ ಮೈಸೂರು ಆಹಾರ ಮೇಳಕ್ಕೆ ಹೋಗಿ ತಿನ್ನಕ್ಕಾಗಲ್ಲ,
ಹ್ಮ್ ಓ, ತಿನ್ನಕ್ಕಾಗಲ್ಲ. ಆಯುಧ ಪೂಜೆ ಅಂದ್ರೆ ನಮ್ದ್ರಲ್ಲಿ ಆಯುಧ ಪೂಜೆ ಅಂದ್ರೆ ಒಳ್ಳೆ ನಾನ್ ವೆಜ್ ಊಟ, ಅದನ್ನ ತಿನ್ನಕ್ಕಾಗಲ್ಲ.
ನೋಡಕ್ಕಾಗಲ್ಲ. ಏ ಈ ಪತ್ರ ಏನು ತಿನ್ನಕ್ಕಾಗಲ್ಲ.
So sad, really very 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 bad news ಇದು.
ಇಲ್ಲ ಹೋಗ್ಲಿ, ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಇಲ್ಲಿ ಶ್ರಾವಣಕ್ಕೆ ಬರೋಣ ಅಂದ್ರೆ ಒಪ್ಪಲ್ಲ ಇಲ್ಲಿ ಮನೇಲಿ. ಸೊ ಹಾಗಾಗಿ
ಅಂಕಲ್ ಒಪ್ಪೋದಿಲ್ಲ, ಅಂಟಿ ಒಪ್ಪಿದ್ರು ಅಂಕಲ್ ಒಪ್ಪಲ್ಲ.
ಇಲ್ಲ, ಅದ್ ಮನ್ಸು ಒಪ್ಪಲ್ಲ, ನಾವ್ ಯಾರು ತಿನ್ನಿದ್ದೇ ಇಲ್ಲ ಅಲ್ವಾ, ಅದರಿಂದ ನಾವು ಆ ಥರ ಮಾಡ್ಕೊಳಕ್ ಹೋಗಿಲ್ಲ.
ಹ್ಮ್ ಹೌದಾ? ಓಕೆ ಓಕೆ.
ಆ ಮಂತ್ ನಮ್ಗೇನು ಅನ್ಸೋದು ಇಲ್ಲ, ಬಟ್ ಆಹಾರ ಮೇಳ ಮಾತ್ರ ಮಿಸ್ ಆಗತ್ತೆ ನನ್ಗೆ, ಅದೇ ಪ್ರಾಬ್ಲಮ್.
ತಿನ್ಬೇಕಂತ ಫೀಲ್ ಆಗೋದಿಲ್ಲ. ಆಹಾರ ಮೇಳನ ಬೇರೆ ಮಂತಲ್ಲಿ ಮಾಡೋದಕ್ಕಾಗೋದಿಲ್ಲ, ಅದು ನಾನು ಹೇಳೋದಕ್ಕೂ ಆಗೋದಿಲ್ಲ.
ಬರಲ್ವಲ್ಲ
ಹೇಳಿದ್ರೆ ಎಲ್ಲರೂ ಹೊಡಿತಾರೆ ಬಂದು. ಓಕೆ, ಊಟಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಆಕ್ಚುಲಿ ಇವತ್ತು ಊಟ ಮಿಸ್ ಆಗುತ್ತೆ ಅನ್ಕೊಂಡಿದ್ದು, ಬಟ್ ಒಂದು ಸ್ಪೆಷಲ್ ಊಟ ಸಿಗ್ತಾ ಇದೆ.
ಏನೋ
ಸಿ
ನೋಡೋಣ. ಚೇರ್ ಎಲ್ಲ ಟೇಬಲ್ ಚೇರ್ ಹಾಕೊಟ್ಬಿಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
Thanks ಅಮರ್.
means ಇದು ನೆನ್ನೆಗಲ್ಲ ಇದ್ದಿದ್ದು, ವರ್ಧಂತಿ ಸ್ಪೆಷಲ್ ಇದು ವಿ ಐ ಪಿ ಊಟ ಅಂತ ಏನೋ ಇದ್ದಿದ್ದು ಏಮ್ಮ,
ಗೊತ್ತಿಲ್ಲಪ್ಪ. ಹಾ, V I P ಸೇ
V I P ಊಟ ಅಂತ ಇದ್ದಿದ್ದು. ನಮ್ಗೆ ಹೆಂಗೋ ಲಾಸ್ಟ್ ಡೇ ಇವತ್ತು
ಅನ್ನಪೂರ್ಣೇಶ್ವರಿ ಇವತ್ತು ನಮ್ಗೆ ಪ್ರಸಾದ ಕೊಡ್ತಾಳೆ ಅಂತ ಅನ್ಕೊಂಡು ಮತ್ತೆ ಬೆಳಗ್ಗೆ ನಾವು ಊಟ, I mean ಮಧ್ಯಾಹ್ನ ಊಟ ಏನು ಮಾಡಿಲ್ಲ, ಬರೀ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿರೋದು.
ಕೊಡ್ತಾರೆ ಇಲ್ಲ ಅಂತ ಅನ್ಕೊಂಡು ನಿಜ ಬೇಜಾರಾಗಿತ್ತು. ಬ್ರೇಕ್ಫಾಸ್ಟ್ ಮಾಡಿದ್ದು
ಅಟ್ಲೀಸ್ಟ್ ಈ ಪ್ರಸಾದ ಸಿಗ್ಲಿ ಅಂತ ಕೇಳ್ಕೊಳ್ತಿದೀವಿ.
ಸಿಕ್ಕಿದ್ರೆ ತುಂಬಾ ತುಂಬಾ ಖುಷಿ ಆಗತ್ತೆ. ಬಟ್ ಸಿಗ್ತಾ ಇದೆ, Wait ಮಾಡ್ತಾ ಇದೀವಿ.
ಕೇಳ್ಕೊಳ್ I hope let us.
ಒಳಗಡೆ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಸಾದಕ್ಕೆ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ನೋಡಿ. ನಿನ್ನೆ ವರ್ಧಂತಿಗೆ ಮಾಡಿರೋದು, ಎಲ್ಲ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ನಾನು ಶೋಭಕ್ಕನ್ ಜೊತೆಲಿದ್ದು ಬಾಯ್ ಫ್ರೆಂಡ್ ತರ ಆಗ್ಬಿಟ್ಟಿದ್ದೀನಿ. ಅಂಕಲ್ ಬೈತಾ ಇರ್ತಾರೆ, ಪ್ರಿಯನ್ ಜೊತೆ ಸುತ್ತಾ ಇದೀಯಾ ಅಂತ. ಅದು ಸುಳ್ಳು, ಅಂಕಲ್ ಬೈಯಲ್ಲ, ಅಂಕಲ್ ಬೈತಾರೆ.
ಇವತ್ತು ನಮ್ಗೆ ಅನ್ನಪೂರ್ಣೇಶ್ವರಿ ಅವರ ಕೃಪೆ ಇರೋದ್ರಿಂದ, ಕೃಪೆ ಜಾಸ್ತಿ ಇರೋದ್ರಿಂದ ಕಲ್ಲು ಮುಳ್ಳು ಇಲ್ಲದೆ ರೆಡ್ ಕಾರ್ಪೆಟ್ ಹಾಸಿರೋ ತರ ಹಾಕಿ ನಮ್ಗೆ ಟೇಬಲ್ ಚೇರ್ ಎಲ್ಲ ಕೊಟ್ಟು ಊಟ ಕೊಡ್ತಾ ಇದ್ದಾರೆ ಅಮ್ಮವರು.
ಕೃಪೆ ಜಾಸ್ತಿ ಇದೆ. ಮಿಸ್ ಹ್ಮ್ ವಿ I P ಊಟ, ವಿ I P ಊಟ
We are waiting for that ಅಮ್ಮವನವರ death right
hundred percent. But ಏನೇ ಆಗ್ಲಿ ಅದೊಂಥರ ಸ್ಪೆಷಲ್ ಫೀಲಿಂಗ್.
ಪ್ರಸಾದ. ಎಸ್
ಪ್ರಸಾದ ಅಂದಾಗ ಅದು ಸ್ಪೆಷಲ್ ಫೀಲಿಂಗ್.
ಪ್ರಿಯಾ, ಊಟ ಮಾಡಕ್ ಮುಂಚೆ
ಹ್ಮ್ ಪಾರ್ಕಿಂಗ್ ಹಾಕಿದ್ದಾರೆ, ಅದಕ್ಕೆ ಹೊಟ್ಟೆ ಹಸ್ಕೊಂಡೆ ನಾನು. ಆಗ್ತಾರೆ ಅನ್ಸುತ್ತೆ.
ಅಲ್ಲ ಕೇಳಿದ್, ಇನ್ನೊಂದ್ಸಲ ಸರ್ವ್ ಮಾಡ್ತಾರಾ ಅವರು?
ಏನೋ ನಮ್ಮ ಟೈಮ್ ಚೆನ್ನಾಗಿದೆ, ಬಸ್ಗಳು ತುಂಬ ಇದೆ, ಬೇಗ ಹೊರಟು ಬಿಟ್ರೆ ನಮ್ಮ ಪುಣ್ಯ. ನೋಡೋಣ. ಹ್ಞೂ ಎಷ್ಟೊಂದು ಬಸ್ಗಳಿದೆ.